Sir, your purpose of visit to Delhi today?
ಹೋಗಿ ಸ್ವಲ್ಪ ಇರೋ ನಿಮಿಷ.
Please, please, please.
ಹಾ ಹಾ
ಬರದ ಭಾವನೆ
ಡೌನ್ ಮಾಡಿ ಸ್ವಲ್ಪ, ಮುಖಾನೇ ಕಾಣಿಸಲ್ಲ.
Sir, sir, your cap. Everybody, cameraman, please, please.
Guys, everybody lower the mic
Madam ಸ್ವಲ್ಪ.
Please, no, lower the mic.
ಸ್ವಲ್ಪ ಪ್ಲೀಸ್, ಕೆಳಗ್ ಮಾಡಿ.
Everybody lower the mic. What is the...
Okay, ಆಯ್ತು.
ಹಾ sir, yes sir, please.
Yeah.
First I will speak in Kannada.
ಸರಿ ಸರ್.
Okay sir.
ನಾನು ದೆಹಲಿಗೆ ಹೋಗ್ತಾ ಇದ್ದೀನಿ.
ಯಾಕೆ ನೀವು ಸ್ವಲ್ಪ ಕೆಳಗಡೆ ಹಾಕಿ ಮೈಕ್.
ಒಂದು, ನನಗೊಂದು ಖಾಸಗಿ ಮದುವೆ ಇದೆ ಇವತ್ತು ಸಾಯಂಕಾಲ. ನನ್ನ ಯಾರೊಬ್ಬ ಆಪ್ತ ಸ್ನೇಹಿತರು, I A S officer, ಅವರ ಮಗಂದು ಮದುವೆ ಇದೆ, ಹೋಗ್ತಾ ಇದ್ದೀನಿ ಒಂದು.
ಸುಮ್ಮನೆ ಇರಿ ಶಿವು.
ಎರಡನೇದು, ಹದಿನಾಲ್ಕನೇ ತಾರೀಕು ಹದಿನಾಲ್ಕನೇ ತಾರೀಕು ವೋಟ್ ಚೋರಿ ವಿಚಾರದಲ್ಲಿ ರಾಮಲೀಲಾ ಮೈದಾನದಲ್ಲಿ ಒಂದು ದೊಡ್ಡ ಸಭೆ.
ಮೇಡಮ್, ಬಿಡಿ, ನಾನು ಹಿಡ್ಕೊತೀನಿ ಬಿಡು.
ಆ ಸಭೆಗೆ ನಮ್ಮ ರಾಜ್ಯದಿಂದ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಮುನ್ನೂರು ಮುನ್ನೂರು ಜನ ಕರ್ಕೊಳ್ಬೇಕು ಅಂತೇಳಿ ನಾನು ಎಲ್ಲ ನಮ್ಮ ಕ್ಯಾಬಿನೆಟ್ ಮಿನಿಸ್ಟರ್ಸ್ ಹೇಳಿದ್ದೀನಿ.
ಬಿಡು ಬ್ರೋ.
ನಮ್ಮೆಲ್ಲ ಎಂ ಎಲ್ ಎಗಳು ತಿಳಿಸಿದ್ದೀನಿ. ಎಲ್ಲ ಕ್ಯಾಬಿನೆಟ್ ಮಿನಿಸ್ಟರ್ಸ್ ಆ ಜಿಲ್ಲೆಯ ಮುನ್ನೂರು ಮುನ್ನೂರು ಜನ ಕಾರ್ಯಕರ್ತರನ್ನ ಅವರೇ ಜವಾಬ್ದಾರಿ ತೆಗೆದುಕೊಂಡು, ಅವರೇ ಉಸ್ತುವಾರಿ ತೆಗೆದುಕೊಂಡು, ಶಾಸಕರು ಮತ್ತು ಜಿಲ್ಲಾ
ಯಾವ್ದು ನೇಮ್ ಚಾನಲ್ ಬ್ರೋ? ಸೈಡ್
ಸರ್, ಅವ್ರ ಹಣೆಗೆ ಇಟ್ಬಿಡಿ ಸರ್, ಯಾಕೆ ಇಷ್ಟ ಮೇಲೆ ಇಟ್ಟಿದ್ದೀರಲ್ಲ?
ಕಾಂಗ್ರೆಸ್ನ ಅಧ್ಯಕ್ಷರು.